ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು. ಷಷ್ಠಿ ತಿಥಿ, ಸ್ವಾತಿ ನಕ್ಷತ್ರ ಈ ದಿವಸ. ನೋಡಿ, ಮಂಗಳವಾರ, ಷಷ್ಠಿ ತಿಥಿ, ಸ್ವಾತಿ ನಕ್ಷತ್ರ ಮೂರು ಕೂಡ ತುಂಬ ವಿಶೇಷವಾಗಿದೆ. ಯಾರನ್ನ ಮಂಗಳವಾರ ವರ್ಜ್ಯ, ಈ ವಾರ ಚೆನ್ನಾಗಿಲ್ಲೋ ಅಂತಾರೋ ಅವರು ಕೇಳಿಸ್ಕೊಳ್ಬೇಕಾಗಿರ್ತಕ್ಕಂಥ ದಿವಸ ಈ ದಿವಸ. ಒಂದು ಷಷ್ಠಿಯುಕ್ತವಾಗಿದೆ. ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಗೆ ತುಂಬ ವಿಶೇಷವಾದ ದಿವಸ. ಪ್ರತಿ ಷಷ್ಠಿಯಲ್ಲೂ ನಾವು ಸುಬ್ರಹ್ಮಣ್ಯನಿಗಾಗಿ ಒಂದು ಉಪವಾಸವಿದ್ದು ಆತನ ಧ್ಯಾನ ಸ್ಮರಣೆಗಳನ್ನು ಮಾಡಿಕೊಂಡ್ರೆ ಸುಬ್ರಹ್ಮಣ್ಯನ ಅನುಗ್ರಹ ತುಂಬ ತುಂಬ ವಿಶೇಷವಾದದ್ದು. ಸುಬ್ರಹ್ಮಣ್ಯ ನಿಜವಾಗಿಯೂ ಅಖಾಡಕ್ಕಿಳಿದು ಕೆಲಸ ಮಾಡುವಾಗ ನಾವು ಯಾವುದೇ ರಂಗ ಆಗಲಿ, ಒಬ್ಬ ವಿದ್ಯಾರ್ಥಿಗೆ ಎಕ್ಸಾಮ್ ಪರೀಕ್ಷಾ ಹಾಲೇನಿದೆ ಅದು ಅಖಾಡ. ಒಬ್ಬ ಉದ್ಯೋಗಿಗೆ ಕೆಲಸ ನಿರ್ವಹಿಸ್ತಕ್ಕಂತಹ ಸ್ಥಳ ಯಾವುದಿದೆ ಅದು ಅಖಾಡ. ಹೀಗೆ ನಿಮ್ಮ ನಿಮ್ಮ ರಂಗಗಳಲ್ಲಿ ಊಹೆ ಮಾಡ್ಕೊಳ್ಳಿ, ನನಗೆ ಇದು ಅಖಾಡ. ಹೀಗೆ ಇಂಥ ಅಖಾಡಕ್ಕಿಳಿದು ಗೆಲ್ಲುವ ಶಕ್ತಿ ನಮಗೆ ಬೇಕು ಅಂದರೆ ಸುಬ್ರಹ್ಮಣ್ಯನ ಅನುಗ್ರಹ ಬೇಕು. ಸುಬ್ರಹ್ಮಣ್ಯನೂ ಹಾಗೆ ಅಖಾಡಕ್ಕಿಳಿದು ಗೆಲುವನ್ನು ಸಾಧಿಸ್ತಕ್ಕಂಥ 7 ವರ್ಷದ ವಯಸ್ಸು, 7 ದಿನದ ಮಗು ತಾರಕಾಸುರನ ಸಂಹಾರ ಮಾಡಬೇಕು ಅಂದರೆ, ದೇವಸೈನ್ಯವನ್ನು ಮುನ್ನಡೆಸಬೇಕು ಅಂತಂದರೆ ಸಾಧ್ಯವಾ? ಅದಾಗುತ್ತೆ ಸುಬ್ರಹ್ಮಣ್ಯ ಸ್ವಾಮಿಯಿಂದ. ಅವನ ಅನುಗ್ರಹ ಇದ್ದುಬಿಟ್ರೆ ನಮಗೂ ಅಂಥದ್ದಾಗುತ್ತೆ. ವಯಸ್ಸು ಚಿಕ್ಕವರಿರಬಹುದು, ಆದರೆ ನಾವು ನಿಭಾಯಿಸುವ ಕೆಲಸಗಳು ಗುರುತರವಾಗಿರುತ್ತೆ, ಜವಾಬ್ದಾರಿಯುತವಾಗಿರುತ್ತೆ. ಎಷ್ಟೋ ಪುಟ್ಟ ಪುಟ್ಟ ಮಕ್ಕಳು ಚೆಸ್ ಅಂತ ಕಾಂಪಿಟೇಷನ್ ಮೊನ್ನೆ ನೋಡಲಿಲ್ವ ನಾವು, ಗೆದ್ದುಬಿಟ್ಟ ಆತ. ಹಾಗೆ ಚಿಕ್ಕ ವಯಸ್ಸಿನಲ್ಲಿಯೇ ಅಗಾಧವಾದದ್ದನ್ನು, ಉತ್ತಮವಾದದ್ದನ್ನು, ಅಸಾಧ್ಯವಾದದ್ದನ್ನು ಸಾಧಿಸಬಹುದಾದ ಶಕ್ತಿಯನ್ನು ಸುಬ್ರಹ್ಮಣ್ಯ ಸ್ವಾಮಿ ತಂದುಕೊಡ್ತಾನೆ. ಏ ಚಿಕ್ಕವನಲ್ವಾ? ಇಲ್ಲ, ಪ್ರಶ್ನೆ ಇಲ್ಲ ಅಲ್ಲಿ. ಸುಬ್ರಹ್ಮಣ್ಯನ ಅನುಗ್ರಹ ಆಗಿದೆಯಾ, ಏನೂ ಗೆಲ್ತಾರೆ ಅವರು, ಯಾವುದನ್ನೂ ಸಾಧಿಸ್ತಾರೆ. ಚಿಕ್ಕ ವಯಸ್ಸಲ್ಲೇ ಸಾಧನೆ ಮಾಡಬೇಕು ಅಂತಿದ್ದರೆ, ತುಂಬ ಚೆನ್ನಾಗಿ ಹಾಡಬೇಕು ನನ್ನ ಮಗು ಅಂತ ನಿಮ್ಮ ಸಂಕಲ್ಪ ಇರ್ತದೆ. ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಜೇನಿನ ಅಭಿಷೇಕ ಮಾಡಿಸಿ, ತಿನ್ನಿಸಿ. ರಾಗ ಮಧುರವಾಗಿರೋದಷ್ಟೇ ಅಲ್ಲ, ಶ್ರುತಿಬದ್ಧವಾಗಿ, ಲಯಬದ್ಧವಾಗಿರುತ್ತೆ, ತಾಳಬದ್ಧವಾಗಿರುತ್ತೆ. ಆ ಶಕ್ತಿ ಬರುತ್ತೆ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹದಿಂದ. ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನನ್ನ ತಪ್ಪು ಭ್ರಮೆ ಅದು. ಅದು ಭಗವದ್ ನುಡಿ ನುಡಿಸ್ತಾ ಇದ್ದಾನಷ್ಟೇ. ಒಂದು ಮಗು ಹಾಡ್ತಾ ಇದೆ ಅಂತಂದರೆ ಅದು ಅದು ಆ ಮಗುವಿನ ಸಾಧನೆ ಇಲ್ಲ ಅಂತಲ್ಲ, ಆದರೆ ಆ ಮಗುವಿನ ಸಾಧನೆಯ ಜೊತೆಗೆ ಭಗವದ್ ಅನುಗ್ರಹ ಆಗಿಬಿಟ್ರೆ ವಿಶೇಷ ಅನ್ಸ್ಕೊಂಡ್ಬಿಡುತ್ತೆ. ಸೂರ್ಯಗಾಯತ್ರಿ ಅಂಥವ್ರನ್ನ ನೋಡಿದಾಗ ನಮಗೆ ಅದು ಗೊತ್ತಾಗುತ್ತೆ.
ವಿಶೇಷ ಅನಿಸ್ಬಿಡುತ್ತೆ. ಅಂಥದ್ದೊಂದು ಶಕ್ತಿ ನಿಮಗೂ ಬೇಕು, ನಿಮ್ಮ ಮಗುವಿಗೂ ಬೇಕು, ನಿಮ್ಮ ಮನೆಯವರಿಗೆ ಬೇಕು ಅಂತಿದ್ದರೆ ಸುಬ್ರಹ್ಮಣ್ಯ ಸೇವೆಯನ್ನು ಈ ದಿವಸ ಮಾಡಿ. ಮಂಗಳವಾರ ಷಷ್ಠಿಯುಕ್ತವಾಗಿದ್ದರೆ ತುಂಬ ತುಂಬ ಒಳ್ಳೆಯದು. ಇನ್ನು ಸ್ವಾತಿ ನಕ್ಷತ್ರವಿದೆ, ನರಸಿಂಹನ ಆರಾಧನೆಗೂ ಶ್ರೇಷ್ಠ ದಿವಸ. ಮಂಗಳವಾರದಲ್ಲಿ ಸ್ವಾತಿ ನಕ್ಷತ್ರ ಬಂದರೆ ತುಂಬ ಒಳ್ಳೆಯದು, ನರಸಿಂಹನ ಅನುಗ್ರಹ ಬೇಗ ಆಗಿಬಿಡುತ್ತೆ ಅಂತ. ಈ ದಿವಸ ನರಸಿಂಹ ಸನ್ನಿಧಾನದಲ್ಲಿ ನೀವು ಮಾಡಿದ ತುಳಸಿ ಅರ್ಚನೆ, ಅಭಿಷೇಕ ಯಾವುದೇ ಆಗಲಿ, ಒಂದು ಫಲ ನಮ್ಮ ಕೈಲಿ ಸಾಮರ್ಥ್ಯ ಏನೂ ಇಲ್ಲಪ್ಪ ಅಂತ ಹೇಳಿ ಹೊರಗಿನ ಬಾಗಿಲಲ್ಲಿ ನಿಂತು ಪ್ರಹ್ಲಾದನ ಹಾಗೆ ಭಕ್ತಿ ತುಂಬಿ ನಮಸ್ಕಾರ ಮಾಡಿದರೆ ನಿಮಗೂ ಅವನಿಗೂ ವ್ಯತ್ಯಾಸವೇ ಇಲ್ಲ. ಅದು ನಮ್ಮೊಳಗಿರಬೇಕು. ಅಲ್ಲಿ ಹೋಗಿ ನಿಂತವನ ಭಕ್ತನ ಮೇಲೆ ಅವನ ಒಳಗೆ ತುಂಬಿರಬೇಕು. ನಾನು ನನ್ನನ್ನು ಯಾರಿಗೋ ಹೋಲಿಸ್ಕೊಂಡು ನೀವು ಭಕ್ತಿ ಮಾಡಬೇಕಾಗಿಲ್ಲ. ಪ್ರಹ್ಲಾದ ಹಾಗೆ, ಧ್ರುವ ಹಾಗೆ, ಮತ್ತೊಬ್ಬರು ಮಾರ್ಕಂಡೇಯ ಹಾಗೆ ಬೇಡ. ನೀವಾಗಿ ಅದು ನಾನೇನು ನಾನೇ ಆಗಿದ್ದೀನಿ, ನಿಮ್ಮಂತೆ ಇನ್ನೊಬ್ಬರು ಉದಾಹರಣೆ ಕೊಡೋ ಹಾಗೆ ನಾವು ಭಕ್ತರಾಗಬೇಕು. ಓ, ಇವರ ಹಾಗೆ ಭಕ್ತ, ಅಂಥ ಭಕ್ತರ ಸಾಲಲ್ಲಿ ಸೇರುವ ಹಾಗೆ ಭಕ್ತಿ ಮಾಡಿ. ಅದು ನರಸಿಂಹ ಬಯಸ್ತಕ್ಕಂಥದ್ದು ನಿಮ್ಮಿಂದ. ಅನನ್ಯವಾದ, ಅತಿಶಯವಾದ, ಅಸಾಧಾರಣವಾದ ಭಕ್ತಿ ಬೇಕು. ಆಗ ನರಸಿಂಹನ ಕೃಪೆಯೂ ಆಗುತ್ತೆ. ನರಸಿಂಹನ ಕೃಪೆಯಾಗಿಬಿಟ್ರೆ ನಿಮಗೆ ಯಾವ ದೃಷ್ಟಿದೋಷ ಇರಲ್ಲ, ಭಯ ಇರಲ್ಲ, ಶತ್ರುಗಳ ಕಾಟ ಇರಲ್ಲ, ತಂದೆ ಮಕ್ಕಳಲ್ಲಿ ಗಲಾಟೆ ಇರಲ್ಲ. ಅದು ಅದೇ ತಾನೇ ಆಗಿದ್ದು ಹಿರಣ್ಯಕಶಿಪುವಿನಲ್ಲಿ, ಪ್ರಹ್ಲಾದನಲ್ಲಿ. ಅಂತಹ ಗಲಾಟೆ, ಘರ್ಷಣೆ, ರಣರಂಗ ಮನೆಯಲ್ಲಿ ಆಗ್ತಾ ಇದೆ ಅಂತಂದರೆ ನೀವೇನು ಕಂಬ ಬಗು ತೋರಿಸಬೇಕಾಗಿಲ್ಲ. ನರಸಿಂಹ ಸನ್ನಿಧಾನಕ್ಕೆ ಬಂದು ನಮಸ್ಕಾರ ಮಾಡಿದ್ರೆ ಸಾಕು, ಮನೆಯಲ್ಲಿ ಶಾಂತಿ ವಾತಾವರಣ ಏರ್ಪಾಡಾಗುತ್ತೆ. ಹೀಗಾಗಿ ಈ ದಿವಸ ತುಂಬ ಶ್ರೇಷ್ಠವಾದದ್ದು. ಈ ಕಾರಣಗಳಿಂದಾಗಿ ತಾವೆಲ್ಲ ಪ್ರಯತ್ನ ಮಾಡಿ. ಈ ದಿವಸ ಒಂದು ಶ್ರದ್ಧೆಯಿಂದ ಒಂದು ನಮಸ್ಕಾರ, ನನ್ನ ಕೈಲಿ ಏನಪ್ಪ ಆಗುತ್ತೆ ಈ ದಿವಸ ಅಂದರೆ ಒಂದು ನಮಸ್ಕಾರವಾದರೂ ಆಗುತ್ತೆ. ಭಕ್ತಿಯಿಂದ ಮಾಡಿ ಬನ್ನಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.